ಮಾಡ್ಬೇಕಂತ ಮಾಡೀನಿ. ಈ ಥರ ಐತಿ ರುಚಿ. ಇದು ನೋಡ ರುಚಿ ಹಂಗಾಗಿ ಅಂತ ಕೊಡ್ಬೇಕಂತನಲ್ಲೇ ಲಿಸ್ಟ್ ಅಂತೂ ಭಾಳ ಭಾಳ ಅದಾವೆ. ಲಿಸ್ಟ್ನೊಳಗೆ ಶೆಂಚಿ ಚಳಿಗಾಲದಾಗ ಮಳೆಗಾಲದಾಗ ಖಾರ ಕಟ ಕಟ ಒಂಥರ ಹಸಿ ತರಕಾರಿ ನೋಡಿದ್ರೆ ಹಸಿದ. ಒಟ್ಟಿನಲ್ಲಿ ನಾವು ಟ್ರಿಪ್ ಹೋಗೋ ತಯಾರಿ ಭರ್ಜರಿಯಾಗಿ ನಡೆದೈತಿ.
ಕುಣಿ ಕುಣಿ ಕುಣಿ, ಕೈಕಾಲೆಲ್ಲ ಸಡ್ಲಕ್ಕವು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಮಧ್ಯಾಹ್ನದಿಂದ ಚಾಲು ಮಾಡ್ಕೊಂಡೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ನಾನು ಯಜಮಾನ್ರು ಇವತ್ತು ನಿನ್ನೆ ಲಾಗ್ ಮುಗಿಸಿದ್ನಲ್ಲ, ಅಲ್ಲಿಂದ ಮಧ್ಯಾಹ್ನದಿಂದ ಕಂಟಿನ್ಯೂಷನ್ ಮಾಡಾಕತ್ತೀನಿ ನಾನು ಈ ಲಾಗ್ನ. ಏನಪ್ಪ ಅಂದ್ರೆ ಟೈಮ್ 3 ಗಂಟೆ ಐತಿ. ಅವರು ಕಟಿಂಗ್ ಮಾಡಿಸ್ಕೊಂಡು ರೇಷನ್ ತೊಗೊಂಬರ್ತೀನಿ ಅಂತೇಳಿ ಹೋದರು. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಮಾರ್ಕೆಟಿಗೆ ತೊಗೊಂಬಂದಾರ. ತಂದು ಅಲ್ಲಿ ನಾನು ಬಾಂಡೆ ತಿಕ್ಕಾಗತ್ತಿದ್ದೆ, ಹೊರಗೆ ಇಟ್ಟು ಹೋಗ್ಯಾರ. ಜೋಳದ ಹಿಟ್ಟು ಹಾಕ್ಸ್ಕೊಂಬಂದರು. ಈಗ ಇದನ್ನೆಲ್ಲ ಏನೇನು ತಂದಾರಮ್ಮ ಎತ್ತಕ್ಕಾಗಲ್ದು ಅಂತ ಹೇಳಿ ಭಾಳ ತಂದಾರ. ಯಾಕಂದ್ರೆ ಟ್ರಿಪ್ಪಿಗೆ ಹೋಗೋ ತಯಾರಿ ಐತಲ್ರಿ, ಹಾಗಾಗಿ ಎಲ್ಲ ಥರದ್ದು ತರಕಾರಿ ಎಲ್ಲ ತರ್ಸೀನಿ. ಇವತ್ತಿಂದ vlog full busy busy busy, ಬರೀ ಕೆಲಸ ಮಯನ ಐತಂದು ಇವಾಗ ಇವತ್ತು. ಹಾಗೆ ತಯಾರಿ ಎಲ್ಲ ಮಾಡ್ಕೋಬೇಕು, ಟ್ರಿಪ್ ಹೋಗೋಕೆ ಒಂದಿಷ್ಟು ಅಡುಗೆ ಎಲ್ಲ ಮಾಡ್ಕೋಬೇಕು, ಕಟಕ್ ರೊಟ್ಟಿ ಮಾಡಬೇಕು, ಉಂಡೆ ಚಕ್ಲಿ ಈ ಥರ ಭಾಳ ಲಿಸ್ಟ್ ಕೊಟ್ಟಾರೆ ಯಜಮಾನ್ರು. ಈ ಸಲ ಮೊನ್ನೆ ಸೂರತ್ಗೆ ಹೋದಾಗ ಅಷ್ಟೆಲ್ಲ ಮಾಡ್ಕೊಂಡು ಹೋಗಿದ್ದಿಲ್ಲ. ಜಸ್ಟ್ ಅವತ್ತು ಹೋದ ದಿನ ಉಣ್ಣೋಕಷ್ಟೇ ಚಪಾತಿ ಪಲ್ಯ ಪಲಾವು ಈ ಥರ ಮಾಡ್ಕೊಂಡು ಹೋಗಿದ್ವಿ. ಆದರೆ ಇದು ಸ್ವಲ್ಪ ಏನಂದ್ರೆ ಬೇಡ, ಹಂಗಾಗಿ ಇದು ದುಡ್ಡು ವೇಸ್ಟ್ ಆಗತ್ತೆ, ಹೊಟ್ಟೆನೂ ತುಂಬಲ್ಲ, ಆರೋಗ್ಯನೂ ಅಲ್ಲ ಹೊರಗಿಂದು, ಮನ್ಯಾಗ ಮಾಡುವಂತೆ ಎಲ್ಲ ಅಂತಂದ್ರೆ ಲಿಸ್ಟ್ ಮಾಡಿಸಿದ್ರು ತರ್ಸಿನ್ರಿ. ಈಗ ಎಲ್ಲ ತೊಗೊಂಬಂದು ಕೊಟ್ಟಾರ. ಇವತ್ತು ಅದೆಲ್ಲ ಮಾಡಬೇಕು, ಏನೇನು ಮಾಡ್ತೀನಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಲಿಸ್ಟ್ ಅಂತೂ ಭಾಳ ಭಾಳ ಅದಾವೆ. ಲಿಸ್ಟ್ನೊಳಗೆ ಶೇಂಗಾ ಉಂಡೆ ಅಥವಾ ಶೇಂಗಾ ಹೋಳ್ಗೆ ಎರಡರಾಗ ಒಂದು ಆಪ್ಷನ್ನು. ಅದು ಆದ್ರೆ ಮತ್ತು ಇದು ರೀ ಚುಮಾರಿ, ಚಕ್ಲಿ, ಕಟಕ್ ರೊಟ್ಟಿ ಇಷ್ಟು ರೀ. ಮತ್ತು ಹೋಗೋ ದಿವ್ಸದ ಬೇರೆ, ಅದೆಲ್ಲ ಪಲ್ಯ ಕಾಳದು ಬೇರೆ, ಅದು ಹೋಗೋ ದಿವಸ. ಈಗ ಅಡ್ವಾನ್ಸ್ ಮಾಡ್ಕೊಳ್ಳೋದು ಇಷ್ಟ ಐತಿ. ಇನ್ನು 2 ದಿನ ಟೈಮ್ ಐತಿ, ಹಾಗಾಗಿ ಇವಿಷ್ಟನ್ನು ಮಾಡ್ಕೋಬೇಕು ಇವತ್ತು ನಾನು. ನೋಡೋಣ, ಅವರು ಆಗಲ್ಲ, ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಗಲ್ಲ ಅವ್ರಿಗೆ ಈ ಟೈಮ್ನಾಗ. ಯಾಕಂದ್ರೆ ಅಂಗಡಿ ಚಳಿಗಾಲ ಎಲ್ಲ ಗದ್ದಲ ಇರುತ್ತೆ. ಏನೇನು ಮಾಡ್ತೀನಿ ಏನೇನು ಬಿಡ್ತೀನಿ ಗೊತ್ತಿಲ್ಲ. ಎಷ್ಟೊತ್ತು ಇವತ್ತು 12 ಆದರೂ ಪರವಾಗಿಲ್ಲ, ಅಂದ್ಕೊಂಡಿರೋ ಇಷ್ಟು ಕೆಲಸ ಮುಗಿಸ್ಬೇಕು. ಅದ್ರಾಗ ಒಂದು ಉಳಿತೈತೆ ರೀ, ಯಾವುದಾದ್ರೂ 2 ಮಾಡ್ತೀನಿ, ನೋಡ್ತೀನಿ ಏನೇನಾಗುತ್ತೋ ಗೊತ್ತಿಲ್ಲ, ಅಂದ್ಕೊಂಡಂಗೆ ಇರಲ್ಲ. ಬರ್ರಿ ಏನಂತಂದಾರ ಅಂತ ತೋರಿಸ್ತೀನಿ. ಇನ್ನೂ ಸ್ವಲ್ಪ ಹಾಕಿಸ್ತೀನಿ ರೀ ಅಂದೆ, ಮೊದಲು ಅಷ್ಟು ಖಾಲಿ ಮಾಡಿ ಮತ್ತೆ ಹಾಕ್ಸ್ಕೊಂಬರ್ತೀನಿ ಅಂತಂದ್ರೆ ಸ್ವಲ್ಪ ಒಯ್ದಿದ್ರು ಇವತ್ತು ಜೋಳ ಈ ಸಲ. ಇಲ್ಲಾಂದ್ರೆ ಫುಲ್ ಹಾಕ್ಸಿರ್ತೀನಿ ನಾನು. ಈ ಡಬ್ಬಿ ತುಂಬ ಆಗಿರ್ತೈತಿ, ಒಂದು 2 ವಾರ ಬರ್ತೈತಿ ಹಿಟ್ಟು. ಬಾಳೆಹಣ್ಣು ರೀ, ನಂಗೆ ಸಿಕ್ಕಾಪಟ್ಟೆ ಹಸಿವು ಆಗೈತಿ, ಒಂದು ಬಾಳೆಹಣ್ಣು ತಿಂದೆ. ಈಗ ಇದು ತಿನಿಸು ರೀ, ಇದು ಮೋತಿಚೂರು, ಇದು ಖಾರ ಸೇವು ಅವೆಲ್ಲ, ಆಮೇಲೆ ಚಿಪ್ಸ್ ತೊಗೊಂಬಂದಾರ. ಇದಿಷ್ಟು ತಿನಿಸು.
ನೆಕ್ಸ್ಟ್ ತರಕಾರಿಗೆ ಬರೋಣ. ತರಕಾರಿ ಹೇಳಿದ್ರಿ ಕಿರಿಕ್ಸಲ್ಲಿ ತೊಂಬರಿ, ಎಷ್ಟೋ ದಿನ ಭಾಳ ಸುಮಾರು ದಿನ ನಾನು ಮಾಡೇ ಇಲ್ಲ ಅಂತಂದೆ. ಹಾಗಾಗಿ ಹೇಗೂ ಇವತ್ತು ನಾನು ಕಟಕ್ ರೊಟ್ಟಿ ಮಾಡ್ತೀನಲ್ಲ, ಜೊತೆಗೆ ಊಟ ಮಾಡೋಕೆ ರಾತ್ರಿ ಬಿಸಿ ಬಿಸಿ ಮಾಡಿದ್ರೆ ಇದನ್ನು ತಾಳಿಸ್ಬಿಡ್ತೀನಿ ರೀ, ಮಸ್ತ್ ಆಗುತ್ತೆ, ಚಲೋ ಐತಿ ಕಿರಿಕ್ಸಲ್ ಪಲ್ಯ. ಇದನ್ನ ಸೋಸಿ ತೊಳೆದು ಇಡ್ತೀನಿ ರೀ, ಅಂದ್ರೆ ನೀರೆಲ್ಲ ಹಿಡಿತಂದ್ರೆ ರಾತ್ರಿಗೆ ಮಾಡೋಕೆ ಬರ್ತೈತಿ ಕಿರಿಕ್ಸಾಲಿ. ಆಮೇಲೆ ಮತ್ತೇನು ತಂದಾರ, ಕೊತ್ತಂಬರಿ, ಸಸ್ತಾ ಕೊತ್ತಂಬರಿ 5-5 ರೂಪಾಯಿ ಕಿಶಿಸ್ಕೊಂಡ ಬರ್ತೈತೆ ನೋಡಿರಿ. ಜವಾರಿ ಐತಿ, ಆದ್ರೆ ಇದು ತಡಿತೈತಿ. ನನ್ನ ಸಲ ಹಸಿಮೆಣ್ಸಿನ್ಕಾಯಿ ತರ್ತಾರೆ, ಹಸಿಮೆಣ್ಸಿನ್ಕಾಯಿ ತರೋದೇ ಇಲ್ಲ. ಇಲ್ಲಾಂದ್ರೆ ಬರೀ ಒಣ ಖಾರ ಹಾಕಿ ಮಾಡು, ಇಲ್ಲ ಅಷ್ಟು ಮಿಕ್ಕಿ ಖಾರ ಪುಡಿ ಹಾಕೋದು ಹಾಕದೇ ಇರೋ ಅಡುಗೆಪ್ಪ ಅಂದ್ರೆ ಕೆಂಪಾಗಿರ್ತದಲ್ಲ ಮೆಣ್ಸಿನ್ಕಾಯಿ, ಅವನ್ನ ಮುರ್ದು ಹಾಕಂತಾರೆ, ಹಸಿಮೆಣ್ಸಿನ್ಕಾಯಿ ತರಲ್ಲ. ನಾನು ಖಾರ ಜಗ್ಗಿ ತಿಂತೀನಿ ಅಂತೇಳಿ ಇವತ್ತು ತಂದಾರ ಯಾಕೆ ನನ್ನ ಸಲುವಾಗಿ. ಅದು 10 ರೂಪಾಯಿದು ಕೇಳಿ ತರ್ತಾರೆ ಅವರು, ಪಾವು ಕೆ ಜಿನೂ ತರಲ್ಲ. ಆಮೇಲೆ ಟಮಾಟೆ ಸುರಿ ಬಿಡೋದು ಬೇಷ್ ಇದನ್ನು. ಅಯ್ಯೋ, ಈ ಚಿಕ್ಕಣ್ಣು ಗುತ್ತಿಗೆ ಹಾಕೊಂಬಂದಾರೇನ್ರಿ ಮೋಸ್ಟ್ಲಿ. ಯಾರು ಹೆಂಗೈತೆ ಇನ್ನೇನು ಆದಪ್ಪ ತೊಗೊಂಡು ಹೋಗ್ಬಿಡಂತ ಅಂತಾರಲ್ಲ, ಅವ್ರ ಕಡೆ ತಂದಾರೆ. ಏನೋ ಸಿಕ್ಕಾಪಟ್ಟೆ ತಂದಾರ, ಭಾಳ ಅದಾವು. ಅದ್ರಾಗ ಎಲ್ಲ ಮಿಕ್ಸ್ ಆಗಿ ಒಂದಿಷ್ಟೆಲ್ಲ ಒಡೆದು ಬಿಟ್ಟವ್ರಿ ಅವು ಹಣ್ಣು. ತೆಗಿಬೇಕೆಲ್ಲ. 1 ಕೆ ಜಿನ ತಂದಾರೇನೋ ಅವನ್ನ. ಸುರುವಿದ್ರೆ ಅವೆಲ್ಲ ಹಾಳಾಕೋರಿ. ಹಾಗಾಗಿ ಮೊದಲು ಚಿಕ್ಕು ಹಣ್ಣು ತಗೊಂಡು ಉಳಿದದನ್ನ ಫ್ಲವರ್ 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 ದೊಡ್ಡದ ತಂದಾರ, ಚಲೋ ಐತಿ. ಏನು ಹೇಳ್ರಿ, ನನ್ನ ಫೇವ್ರೇಟ್ ಬಜ್ಜಿ. ಯಾಕೋ ಬೇಗ ಹೋದಂಗೆ ಆಯ್ತು ಇವತ್ತು ಇವರು ಮಾರ್ಕೆಟ್ ಏನು ಇರುವಾಗಲೇ. ಇಲ್ಲ ಪ್ರತಿ ಸಲ ಅಂಗಡಿ ಬಂದ್ ಮಾಡ್ಕೊಂಡು ಸಂತೆ ಕೀಳುವಾಗ ಹೋಕಾರ. ಯಾಕಂದ್ರೆ ಎಲ್ಲ ಫ್ರೆಶ್ ಮಸ್ತ್ ಐತೆ, ತಾಜಾ ಐತಿ ಮಾಲ. ಪಾಲಕ್ ಸೊಪ್ಪು ಅಂತ ಭಾರಿ ಐತಿ. ನಾ ಮನೆ ಹೊತ್ತಿಗೆ ಪಾಲಕ್ ರೈಸ್ ಬಾಕ್ಸ್ಗೆ. ಮೂಲಂಗಿ ನೋಡ್ರಿ, 20 ರೂಪಾಯಿಗೆ ತಂದಾರೆ, ಇಷ್ಟು ತಗೊಂಡ ತಂದಾರ ಮೂಲಂಗಿ. ಮೂಲಂಗಿ ಹಾಕಿ ಸಾರು ಮಾಡ್ಬಿಡೋದು ಒಂದು ದಿವಸ. ಒಮ್ಮೆಲೆ ಹಿಂಗೆ ತಂದ ದಿವಸ ಏನು ಎಷ್ಟು ಕೆಡ್ತಾವು ಎಷ್ಟು ಮಾಡ್ತೀವಿ ಅಂತಲೇ ಗೊತ್ತಾಗಲ್ಲ. ಎರಡು ತಂದಾರ ಪಾಲಕ್ ಸೊಪ್ಪು. ಫ್ರಿಜ್ ಇದ್ರೆ ವಾರಾಂಗಟ್ಲೆ ಎತ್ತಿಟ್ಕೋಬೋದು ರೀ. ನಾ ಆದ್ರೂ ಮತ್ತೆ ಚಲೋತ್ನ ಕಾಪಾಡ್ಕೋತೀನಿ ಅವನ್ನ. ಈಗ ನೋಡಿರಿ, ಅಷ್ಟೂ ಸಪ್ರೇಟ್ ಮಾಡೀನಿ. ಅದು ಸ್ವಚ್ಛ ಮಾಡ್ಬೇಕ್ರಿ ಅದನ್ನ ಸ್ಟ್ಯಾಂಡ್ ಸ್ವಲ್ಪ ಎಲ್ಲನ ಸ್ವಚ್ಛ ಮಾಡ್ಕೊಂಬಂದು ಹಾಕ್ತೀನಿ. ಅದಕ್ಕೂ ಮುಂಚೆ ಮುದ್ದೆಗೆ ಇಟ್ಟು ಬಂದು ಅದ್ರ ಜೊತೆಗೆ ಅದಕ್ಕೆ ತಂಬಳಿ ಮಾಡಿ ಬರ್ತೇನೆ ರೀ. ಈ ಹಣ್ಣುಗಳು ಇವು ದಾಳಿಂಬ್ರೆ ಹಣ್ಣು ನಿನ್ನೆ ಇಲ್ಲೇ ಅಂಗಡಿ ತಂದಿದ್ರು ಅವರು, ಈಗ ಬಾಳೆಹಣ್ಣು ತೊಗೊಂಬಂದಾರ. ಚಿಕ್ಕೊಂಡು ಹೇಳಿದ್ನಲ್ಲ ನಾನು 1 ಕೆ ಜಿನ ತಂದರೆ ಏನಂತೇಳಿ, ಎಷ್ಟು ತಗೊಂಡು ಹಣ್ಣು ಅದ ನೋಡ್ರಿ ಚಿಕ್ಕೊಂಡು. ಒಂಥರ ಹಸಿ ತರಕಾರಿ ನೋಡಿದ್ರೆ ಹಸಿದ ತಿನ್ಬೇಕನ್ಸುತ್ತೆ, ಅಷ್ಟು ತಾಜಾ ತಾಜಾ ಐತ್ರಿ. ಬೀನ್ಸ್ ಅಂತ ಎಷ್ಟು ಎಳೆವದ ನೋಡ್ರಿ. ಹಸಿರು ಮೆಣ್ಸಿನ್ಕಾಯಿ ಅಂತೂ ಎಲ್ಲಕ್ಕಿಂತ ಇಷ್ಟದಾಗ ಹಸಿರು ಮೆಣ್ಸಿನ್ಕಾಯಿ ಇಷ್ಟ ನಂಗೆ. ಗಜ್ಜರಿ, ನಿಂಬೆ ಕಾಯಿ ತಂದಿರ್ತಾರೆ ಅವ್ರು. ಆದರೂ ಎಷ್ಟು ಸಲ ತಂದರೂ ಒಂದು ಸರಿ ಪೂರ್ತಿ ಖರ್ಚಾಗಿದ್ದೇ ಇಲ್ಲ ಮನ್ಯಾಗ. ಅವು ಒಣಗವ್ರಿಗೆ ಬಿಟ್ಬಿಡ್ತೀವಿ, ಕೆಟ್ಬಿಡ್ತಾವೆ. ಬರೀ ಅಡುಗೆ ಮಾಡೋಣ. ಇದು ಈಗ ಮುಚ್ಚಿಡಬಾರ್ದು, ಬಿಸಿ ಇರುತ್ತಲ್ರಿ ಹಿಟ್ಟಿನ ಸುಡ್ತಿರ್ತೈತೆ. ಹಂಗೆ ತಣ್ಣಗಾದ್ಮೇಲೆ ಡಬ್ಬಿ ಮುಚ್ಚಿಡ್ತೀನಿ. ಈಗ ನಾನು ಮುದ್ದಿಗೆ ಎಷ್ಟು ಬೇಕೋ ಅಷ್ಟನ್ನು ಸಾಣಿಸಿ ಇಟ್ಕೊಂಡೀನಿ.
ಇದು ರಾತ್ರಿ ಮಾಡಿದ್ದು ಟೊಮೆಟೊ ಸಾರು ಐತ್ರಿ, ಇದು ಎಕ್ಸ್ಟ್ರಾ ಇರಲಿ ಅಂತ ಇಟ್ಟಿನ, ಅದನ್ನ ಬಿಸಿ ಮಾಡಿಟ್ಟೀನಿ. ಇದು ರೈಸ್ ಈಗ ಮುದ್ದೆಗಿಟ್ಟು ತಂಬಳಿ ಮಾಡ್ಬೇಕು. ತಂಬಳಿಗೆ ಮೊಟ್ಟೆ ತಂದಾರ, ಮೊಟ್ಟೆ ಇದಕ್ಕೆ ಹಾಕಬೇಕು. ಎಲ್ಲನೂ ಇವತ್ತು ಜಾಸ್ತಿ ಇಟ್ಕೊಂಡಿನಿ ಕೆಲಸ. ನೀರು ಹಿಡಿತಾನ ಒಂದೊಂದು ಸೇವ್ ಮಾಡೀನಿ ಅಂದ್ರೆ ನಂಗೆ ಇಲ್ಲಿ ಜಾಗ ಉಳಿತೈತಿ ಅಡುಗೆ ಮಾಡ್ಕೊಳಕ್ಕೆ. ಬಡ ಬಡ ಶೇಂಗಾ ಕಾಳು ಹುರಿದು ತಂಬಳಿ ಮಾಡ್ತೀನಿ ರೀ ಫಸ್ಟ್. ಶೇಂಗಾ ಕಾಳು ಈಗ ತಂಬಳಿ ಮಾಡಕ್ಕೆ ಶೇಂಗಾ ಕಾಳು ಹುರಿಯಾಕತ್ತೀನಿ ರೀ.
ಏನಿದು ಮನೆ ತುಂಬಿಸಿ ಬಿಟ್ಟಾರಲ್ಲ ಮಮ್ಮಿ.
ನೋಡ್ರಿ ಬಂದರು, ಕಲರ್ ಹಚ್ಕೊಂಬಂದಾರ, ಫುಲ್ ಮೇಕಪ್ ಆಗಿ ಬಂದಾರ. ಇದಿಷ್ಟು ಇನ್ನು ಎತ್ತಿಟ್ಟಿಲ್ಲ ನಾನು. ನಮ್ಮ ತಂದೆ ಅಯ್ಯ ಏನಿದು ಮನೆ ಹೆಂಗೆ ಮಾಡಿಯಲ್ಲ ಮಮ್ಮಿ ಅಂತಂದ.
ಮಮ್ಮಿ ಅಂಗಡಿ ಮಾಡ್ಯಾಳ, ಅಂಗಡಿ.
ಕುತ್ಕೊಂಡು ಆಟ ಆಡಿನಪ್ಪ ಅಂತಂದೆ ಇಷ್ಟು ಹಾಕ್ಕೊಂಡು.
ಅಂಗಡಿ ಬಂದ ದುಡಿಯಂಗಿಲ್ಲ.
ಏನು ಸಂತಿ ಮಾಡಿನ?
ಹಾಂ ಶಂತಿ ಕರೆಕ್ಟ್.
ಅಲ್ಲ, ಮಾತೆತ್ ಮಾಡ ಮಾತೆತ್.
ಹಾಂ ಮಾರ್ಕೆಟ್ ಮಾಡಿ.
ಮಾರ್ಕೆಟ್. ನನ್ನ ಜೊತೆ ಅಂಗಡಿ ಬಂದಿದ್ದೀರಿ ಏನು ಕಟಿಂಗ್ ಮಾಡ್ಸಕ.
ರೇಷನ್ ಅದಾನ?
ಎಷ್ಟು ಕೆಲಸ ಮಾಡಿ ನೋಡ್ರಿ, ಕಟಿಂಗ್ ಮಾಡ್ಸ್ಕೊಂಡು ಅಂಗಡಿ ದುಡ್ಕೊಂಡ ನಮ್ಮ ಮಧ್ಯಾಹ್ನ ತನಕ ದುಡಿದ್ರಿ. ಮಾರ್ಕೆಟ್ ಮಾರ್ಕೆಟ್ ಮಾಡ್ಕೊಂಬಂದು ಗಿರ್ನಿ ಹಾಕ್ಸ್ಕೊಂಡ್ ಕೊಟ್ಟೇನ್ರಿ ಆಗಾಳೆ.
ಹಾಂ ರೇಷನ್ ತೊಗೊಂಬಂದ್ರು, ಕಟ್ಟಿಂಗ್ ಹೋಗಿ ಬಂದರು.
ಮತ್ತು ರೇಷನ್ ಪಾಳೆ ಹಚ್ಕೊಂಡಿದ್ದೆ. ಇಷ್ಟೆಲ್ಲ ಮಾಡಿದ್ರೆ ಈಕೆ ನನ್ನ ಜೊತೆಗ ಮಾಡ್ತಾಳ್ರಿ.
ನಾನು
ನೀ ಏನು ಮಾಡ್ತಿದ್ದೀನಿ, ನೀ ಏನು ಮಾಡ್ತಿದ್ದ ಅಂತ.
ಇಲ್ಲ, ನೀ ಮಾಡಲ್ಲ, ನೀನ್ ಮಮ್ಮಿ ಜೊತೆ ಮಾಡ್ತಿ, ಮಮ್ಮಿ ನಿನ್ ಜೊತೆ.
ನೋಡ್ರಿ. ಹಾಂ ಕರೆಕ್ಟ್, ಯಾರ ಕಡೆನೂ ಆಗಲಿಲ್ಲವ, ಕರೆಕ್ಟ್
ಜಗಳ ಮಾಡ್ತಾಳೆ.
ಟೊಮೆಟೊ ಮಾಡಿ ನೋಡಿ.
ಹೇಳಿದೆ. ಮಾಲಿ ನೋಲ್ರಿ ತಮ್ಮೆಂತ ಮಾಲ್ರಿ ನೀವು.
ನಮ್ಮ ಮಮ್ಮಿ ಆಚೆ ಬಲ್ಲಿ, ನಮ್ಮ ಪಪ್ಪ ಆಚೆ.
ಹಾಂ ನೋಡ್ರಿ, ನಮ್ಮ ಮಮ್ಮಿಗೆ ಹೆಚ್ಚು ಹಚ್ ಅನ್ಬೇಡ್ರಿ, ನಮ್ಮ ಪಪ್ಪಾಗ ಹೇಳ್ರಿ.
ಹ್ಞೂನ್ಲೇ, ಜಗತ್ ಮೇಲೆ ಎಲ್ಲ ಗಂಡು ಮಕ್ಕಳು ಹಿಂಗೆ. ನಮ್ಮ ಅವ್ವ ನಾನು ಹಿಂಗೆ ಇದ್ದೆ, ನಮ್ಮ ಅಪ್ಪಗ ಬೈತಿದ್ದೆ ನೀ ಏನು ಮಾಡ್ತೀನಿ ಅಂತೇಳಿ. ಹಂಗೆ ಜಗತ್ತು ಹಂಗೆ ಐತಿ, ಏನು ಮಾಡಕ್ ಬರಂಗಿಲ್ಲ.
ಹ್ಞೂ
ತಂದೆ ಎಷ್ಟೋ ಮಾಡಿದ್ರು ಅದು ಎಲೆ ಮರದ ಕಾಯಿ, ತಾಯಿನ ಅವ್ರಿಗೆ ಎಲ್ಲ ಆಗಿರ್ತಾರೆ.
ಹ್ಞೂ ಹೌದು.
ಯಾಕಂದ್ರೆ ಜಾಸ್ತಿ ಹೊತ್ತು ಅವ್ರ ತಾಯಿ ಜೊತೆನೇ ಇರ್ತಾರೆ.
ಹ್ಞೂ ರೇಷನ್ ಅಂದ್ರೆ ಕಿರಾಣಿ ಅಲ್ರಿ, ನಾವು ರೇಷನ್ ಅಂದ್ರೆ ಪಡಿತರ ಚೀಟಿ ಅಕ್ಕಿ, ಅದಕ್ಕೆ ರೇಷನ್ ಅಂತೀವಲ್ಲ ಅವು ಇವು.
ಪ್ರೋಟೀನ್ ಅಕ್ಕಿ, ಪ್ರೋಟೀನ್ ಅಕ್ಕಿ.
ಹಾಂ ಪ್ರೋಟೀನ್ ಅಕ್ಕಿ ಮಿಕ್ಸ್ ಇರ್ತಾವ ಅಂದ್ರಲ್ಲ ಅದು. ಅಕ್ಕಿ 20 kg ರೀ, ಚಲೋ ಅದಾವ ನೋಡಿದೆ ಜೋಳ.
ಈ ಸಲ ಜೋಳ ಕೊಟ್ಟಿಲ್ಲ, 2-3 ತಿಂಗಳು ಜೋಳ ಕೊಟ್ಟಿಲ್ಲ.
ಹ್ಞೂ
ಈ ಸಲ ಜೋಳ ಬದನ 5 kg ಅಕ್ಕಿ ಕೊಟ್ಟರು ಒಬ್ಬರಿಗೆ.
ಹ್ಞೂ ಅದಕ್ಕೆ ಯಜಮಾನ್ರ ನಂಗೆ ಈಗ ವಾರ್ನ್ ಮಾಡ್ಯಾರ.
4 ಮಂದಿ 20 kg ಅಕ್ಕಿ ಗೌರ್ಮೆಂಟ್.
ಚಲೋ ಅಕ್ಕಿ ಇಷ್ಟ ಎಷ್ಟು kg ಅದಾವೆ ಇವು ಮೊನ್ನೆ ತಂದಿದ್ದು?
5 kg ತಂದೀನಿ, 5 kg ತರಲ್ಲ.
5. ಹಾಂ ಶೇಂಗಾ ಉಂಡೆ ಅಪ್ಪ ತಿನ್ನು ಮುದ್ದೆ ತಿನ್ನಾಕತ್ತೇನು ರೀ ಸೊಪ್ಪಂದು. 5 kg ಚಲೋ ಅಕ್ಕಿ ತಂದಾರ ರೀ. ಅದ್ರ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಒಂದು ತಿಂಗಳ ಕಳಿಬೇಕಂತ್ರಿ. ಇವನ್ ಹೆಚ್ಚು ಹಾಕೋದು 2 ಗ್ಲಾಸ್ ಇದನ್ನ ಹಾಕಿ 1 ಗ್ಲಾಸ್ ಅದನ್ನ ಹಾಕ್ಬೇಕು, ಹಾಕಿ ಮಾಡ್ಬೇಕಂದಾರ. ಈಗೆಲ್ಲ ಮಾಡಾಕತ್ತೆ ನಾಳೆ 15-20 ದಿವಸ ಆತ್ರಿ ಹಂಗೆ ಮಾಡಾಕತ್ತೆ.
ಹಂಗಾರೆ ಸೇವ್ ಮಾಡಿ ಮತ್ತೆ 70 ರೂಪಾಯಿ kg ಎಲ್ಲಿ ಮತ್ತು ಇವು ಹೆಂಗ?
ಹಾಂ, ಇಲ್ಲೈತೆ ನೋಡ್ರಿ ರೇಷನ್ ಅಕ್ಕಿ ಅಂದ್ ನೋಡ್ರಿ. ಇದು ಎಷ್ಟು ಮಸ್ತ್ ಆಗೈತೆ ಗೊತ್ತ್ರಿ, ಉದುರುದ್ರಾಗಿ ಚಲೋ ಆಗುತ್ತೆ. ನಾವು ಮಾಡೋದ್ರ ಮೇಲೆ ಇರ್ತೈತೆ ರೇಷನ್ ಅಕ್ಕಿ.
ಚಟ್ನಿ ಭಾರಿ ಐತಲ್ಲ ನಮ್ಮ ಗದನಿಗಿನ ಚಟ್ನಿ ಇದು ಬಂತು ಮೈರಾವ್ ಚಟ್ನಿ ಮಾಡಿರ್ತಾರಲ್ಲ, ಹಂಗೈತಿ ತಂಬಳಿ.
ಹಂಗೆ ಬಂತನ ತಂಬಳಿ ಹುಣ್ಸೆಹಣ್ಣು ಹಾಕಿನಿ, ಚಲೋ ಐತಲ್ಲ. ಮತ್ತು ಎಲ್ಲ ಚಲೋ ಐತಲ್ಲ, ತಾಜಾ ಐತೆ. ಕೊತ್ತಂಬರಿ, ಹಸಿರು ಮೆಣ್ಸಿನ್ಕಾಯಿ.
ನಾನೇಂತ ಮುಂದೆ ಮಾಡಿ ನೋಡ್ರಿ ಅಂತಾನೆ ಇದು ಇದೇನು
ಉಂಡಿ.
ಏಯ್ ಅದೇನೇ ಉಂಡೆ ಅಲ್ಲ,
ಮುದ್ದಿ.
ಮುಂಡಿ.
ಮುಂದಿ ಮುಂದೆ ಅಂತ ನಾವು.
ದೊಡ್ಡ ಉಂಡಿ, ಸಣ್ಣ ಉಂಡಿ.
ಮುಂದಿ.
ಹ್ಞೂ ತಂಬ್ಳ್ಯಾಗ ತಿನ್ನಕ್ಕಂದ ಸಪ್ಪನ್ ತಿನ್ನಾಕತ್ತಾರ ಕುತ್ಕೊಂಡು.
ನಾನು ಸಪ್ಪಂದ.
ಹ್ಞೂ
ಹೊಡ್ತ ಮೇಲೆ ತಿನ್ನಡ.
ಏ ಹೊಟ್ಟೆ ತುಂಬಲ್ಲ, ತಿನ್ನು. ಅವನ ಸಲಗ ನೋಡ್ರಿ ಇದು ಮಾಡಿಸಿದ್ದು.
ನೀನು ಜಗಳ ಮಾಡಿ ಮಾಡಿಸಿದ್ದಿ, ಮತ್ತೆ ನಾಟಕ ಮಾಡ್ಕೊಂತೇನ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಏನಾಗ ಯಾವುದೇ ಕ್ಲಿಪ್ಪಿಂಗ್ ಹಿಡಿಲಿಲ್ಲ, ಯಾಕಂದ್ರೆ ಬರೀ ಬಟ್ಟೆ ಒಗೆಯೋದು, ಬಂಡೆ ತಿಕ್ಕೋದು, ಕಸ ಅನ್ನೋದು ಇದೆ ಕೆಲಸ ಮಾಮೂಲಿ.
ಮಮ್ಮಿ.
ಹಾಂ, ಏನದ?
ಮಮ್ಮಿ, ಅವ ಒಬ್ಬ ಅದನಲ್ಲ ದಂಡ.
ಹ್ಞೂ ಹ್ಞೂ ದಂದ. ಹಾಂ
ದಂಡೆ ಅಂತೀವ, ಒಬ್ಬ ದಂಡ ದನಲ್ಲ.
ಹ್ಞೂ
ಅವ ಇನ್ನು ಮನೆವ ಅವ ಪೊಲೀಸ್ ಬಂದು ಮುಟ್ಟಿನಿ ಮುಟ್ಟಿನಿ ಹೊಲಿದ್ರು.
ಹ್ಞೂ ಹ್ಞೂ ಪುಕ್ಲಿ ಪುಕ್ಲಿ ಹೊಡೆದು ಬಿಟ್ರನ.
ಆ ಸತ್ತರ್ಕೊಂಡು ಹಂಗ ಹಿಂಗ ಹಿಂಗ ಇಲ್ಲ ತೋರಿಸ್ತೀನಿ.
ಹ್ಞೂ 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 ಹ್ಞೂ
ಹಿಂಗ ಜೋರಾಗಿ ಹಿಂಗ ಹೊಡ್ಬಿಟ್ಟ ದುಮ್ಮನ್ಸರ್ ಕೊಡ್ತು ಚಟ್.
ಬರ್ರಿ, ಇವಾಗ ಈಗ ನಂದು ಇಷ್ಟೊತ್ತು ಆಗಿದ್ರೆ ರೊಟ್ಟಿ ಹಾಕಿದ್ದು ನಾನು ಸಂಜೆನ ಹಂಚಿಟ್ಟಿದ್ರೆ ಈ ಕರೆಂಟ್ ಹೋಗಿದ್ದಕ್ಕೆ ಇಡೋಕ್ಕಾಗಲಿಲ್ಲ ಏನನ್ನ.
ಎಂದ ಎಂದೆಂತ
ಈಗ ನಾನು ರೊಟ್ಟಿಗೆ ಇಡ್ತೀನಿ ರೀ, ಕಟಕ್ ರೊಟ್ಟಿ ಮಾಡ್ತೀನಿ ಫಸ್ಟ್.
ಎಂದು ಪೊಲೀಸ್.
ಕರೆಕ್ಟ್ 8:30 ಆಗೈತೆ ಟೈಮು, ಅಂದ್ರೆ 9:30 10 ಅನ್ನೋದ್ಲೆ ಮುಗಿತೈತೆ ಈಗ ಇಟ್ರೆ. ಈಗ ನೋಡಿರಿ ನಾನು ರೊಟ್ಟಿ ಮಾಡಾಕತ್ತೀನಿ. ಅಲ್ಲೇ ಒಂದು 12 ರೊಟ್ಟಿ ಅದು ತೆಳ್ಳನ್ ರೊಟ್ಟಿ ಒಯ್ಯಾಕ ತೊಗೊಂಡು ಹೋಗಾಕ. ನಮ್ಮದು ಹಂಚಿನೂ ಹಿಂಗೆ ನಳ್ಳು ಐತ್ರಿ, ಇದು ಫ್ಲ್ಯಾಟ್ ಅಂತ ಸಿಗುತ್ತಲ್ಲ ಅಂತ ತರಬೇಕು. ಅಂದ್ರೆ ಇನ್ನೂ ಎಷ್ಟು ದೊಡ್ಡದಾದ್ರೂ ಮಾಡಿ ಹಾಕ್ಬೋದು. ಈ ಥರ ದೊಡ್ಡ ಮಾಡಿರ್ತೀನಿ, ಹಾಕುವಾಗ ಮುದ್ದೆ ಮುದ್ದೆ ಆಗಿ ಆಗ್ಬಿಡ್ತೈತೆ ರೀ. ಕಟ್ಟ ಕಟ್ ಕಟ್ ಅನ್ನಕತ್ತೆ. ಅಲ್ಲೇ ಜಳಕ್ಕೆ ಇಟ್ಟಿದ್ದೆ. ಇಷ್ಟು ರೊಟ್ಟಿ ಮಾಡೇನಿ. ಅದಕ್ಕೆ ಹಂಗೆ ಆರಕ್ಕಿನ್ರಿ, ಅಂದ್ರೆ ಕಟಕ್ ಹಾಕೋ ಇಲ್ಲ ಮೆತ್ತಗೆ ಹಾಕೋ ಮೇಲೆ ಮೇಲೆ ಇಟ್ರೆ. ಹಾಗಾಗಿ ಇನ್ನೂ ಇಷ್ಟು ಇಟ್ಟು ಇಟ್ಟೀನಿ ರೀ. ಈಗ ಅರ್ಧ ನಾ ಹೋಗೈತಿ, ಇನ್ನೂ ಅರ್ಧ ಐತಿ. ಯಾಕೆ ಇಷ್ಟು ನಾದ್ಕೊಂಡಿದ್ದು ಅನ್ಸಾಕತ್ತೈತಿ, ಬೈಯಾಕತ್ತಿದ್ರು ಅವರು ಫೋನ್ ಹಚ್ಚಿ, ಅಷ್ಟೇನು ಹರ್ಕತ್ತಿತ್ತು ನಾದ್ಕೊಳೋದು ಅಂತೇಳಿ. ನಮ್ಮ ತನ್ನ ಮನೆಗೂ ಒಂದೊಂದು ಮುಟ್ಟಿಗೆ ಮಾಡಿಕೊಟ್ಟೀನಿ ರೀ, ತುಪ್ಪ ಹಚ್ಚಿ ತಿನ್ಕೊತ ಕೂತಾರ. ಖಾಲಿಯಾಗಿ ಬಂತದು ತುಪ್ಪ ಎಲ್ಲ ತೊಗೋಬೇಕು. ಈಗ ಇದಿಷ್ಟ ಮಾಡ್ತೀನಿ ರೀ. ಮಾಡಿ ನಾಳೆ ಮುಂಜಾನೆ ಎದ್ದು ಏನದು ಶೇಂಗಾ ಉಂಡೆ ಮಾಡ್ತೀನಿ. ಮಂಡಕ್ಕಿ ತರ್ತೀನಿ ಅಂದ್ರೆ ಮಂಡಕ್ಕಿ ಒಂದು ಹಚ್ಚಿ ಮಕ್ಕೋತೀನಿ.
10 ಗಂಟೆ ಆತು. ಹಾಸಿ ರೆಡಿ ಆಗ್ಯಾವ ಇವರು, ಮುಖಕ್ಕೆ ತಯಾರಾಗ್ಯಾರು. ನಾವೀಗ ಸಂತಿ ಇಂತ ತೊಗೊಂಬಂದಿನಿ, ಸ್ವಲ್ಪ ಸಂತಿ ಥರ ಇದ್ರು ಚುಮಾರಿ ಶೇಂಗಾ ಅವು ಇವು ಏನಾರ ಇರ್ತಾವ್ರಿ. ನಮ್ಮ ಮನೆ ಹಂಗೆ ದಿನ ಇದ್ದಿದ್ದಾರೆ, ಅಂಗಡಿಗೆ ಮನೆಗೆ ಅಂಗಡಿಗೆ ಮನೆಗೆ. ಯಾಕಂದ್ರೆ ಗಟ್ಟೊಳಗೆ ಗಂಡನ ಸಿಗ್ಬಿಟ್ಟನ ಕುಣ್ದಾಡಕ, ಕುಣ್ಸದ ಕುಣ್ಸದಾರೆ. ಕುಣಿ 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 ಕೈಕಾಲ ಸಡ್ಲಕ್ಕವು.
ನೀ ಏನು ಮಾಡಾಕತ್ತಿ? ಈ ಕೀಲಿ ಕುಣ್ಯಾಕತ್ತೇಳ್ರಿ.
ನಾ ಇಲ್ಲ ಭರತನಾಟ್ಯ ಮಾಡತ್ತೀನಿ.
ಅಪರೂಪಕ್ಕೆ ರೀ ಬತ್ತಿಲ್ಲ. ಅಯ್ಯಪ್ಪ, ಏನಿದು? ಅವು ಇಷ್ಟು ಹಾಕೊಂಡು ರೊಟ್ಟಿ. ಎಷ್ಟು 50 ರೊಟ್ಟಿ ಬಡ್ತೀನಿ. ಏಳು ಹಚ್ಚಬೇಕಿಲ್ಲ,
ಅಂತಲೇ
ಏಳು ಹಚ್ಚಿ ಬಿಡಕ್ಕೆ ಅದ. ಮತ್ತು ಇದ್ರೆ ಏನಾರ ಮತ್ತೆ ತರೋದು ಗಂಡ ಅಂಥವು ಇಂಥವೆಲ್ಲ ಏನೇನು ಕಬರಿಲ್ಲ ರೀ. ಒಪ್ಪ ಮೊಮ್ಮಕ್ಳು ಏನು ತಲೆಗೆ ಬರುತ್ತೆ ಮಾಡಕ್ಕೆ ನಿಂತು ಬಿಡೋದು ಅದನ್ನು.
ಉಂತೀವಲ್ಲೇ ಹೊಕ್ಕಿಯ.
ಏನಾರ ಯಾಕೆ ರೊಟ್ಟಿ ಮಾಡೋದು ಹೆಚ್ಚಿನ ಅಂತಾಳೆ ಅಂತಿಂತ ತಳ ರೊಟ್ಟಿ ಮಾಡೋದು ಕಲ್ತಾಳ್ರಿ. ರೊಟ್ಟಿಗಾರ ಭಾಳ ಡಿಮಾಂಡ್ ಬಂದ್ಬಿಟ್ಟೈತೆ ರೀ ಈಗ. ಎಲ್ಲೂ ಮಾಡತ್ತಿಲ್ಲ ರೀ ಈಗ, ಎಲ್ಲ ಕಡೆ ಮಷಿನ್ ಮಷಿನ್ ಅಂತಾರೆ.
ಮಷಿನ್ ಬಡರೋ ಇಲ್ರಿ.
ಕೇಳಿಲ್ಲ ನಾನು ನಿನ್ನೆ ಕೇಳಿದಲ್ಲ ರೊಟ್ಟಿ ನಮ್ದು ಹಿಟ್ಟು ಒಂದು ಕಲ್ಪ ಹಿಟ್ಟಿಗೆ ಒಂದು ಅರ್ಧ ಸೇರು ಅಂತಾರೆ, ಒಂದು ಕಲ್ಪ ಹಿಟ್ಟಿಗೆ 1 kg ಹಿಟ್ಟಿನಕ 60 ರೂಪಾಯಿ ಅಂತ.
ಹ್ಞೂ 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 ಇದು ಮುಟ್ಟಿಗೆ ಮಾಡೋದಿತ್ತು ಆರೇ ಹೊತ್ತಲ್ಲೇ ರೊಟ್ಟಿದು
ನಮ್ದು ಹಿಟ್ಟು ತೊಗೊಂಡು ಮಾಡ್ಕೊಡಕ್ಕೆ ಹೊಳ ಹಂಚಿ ಮೇಲೆ ಬಿಸಿ ಮಾಡು.
ಮತ್ತೆ ಸೆಕೆ ಆಗುತ್ತದೆ.
ಹಾಂ, ರೊಟ್ಟಿ ಎಷ್ಟು ಡಿಮ್ಯಾಂಡ್ ಐತೆ ನೋಡಿ ಅಂದೆ.
ಹಾಂ ಹಾಂ ಎಷ್ಟು ತೊಗೊಂತೀನಂದ್ರ?
ಹಾಂ, 20 ರೊಟ್ಟಿ 22 ರೊಟ್ಟಿ ಹಾಕೋ ಅಂತ 1 kg ಇದು ಒಂದು ಸೇರು ಹಿಟ್ಟಿಗೆ.
ಹ್ಞೂ
ಹಾಂ, 20 22 ರೊಟ್ಟಿಗೆ 60 ರೂಪಾಯಿ ಅಂದ್ರೆ ಮತ್ತೆ 3 ರೂಪಾಯಿ ಒಂದು ರೊಟ್ಟಿ ಬಿದ್ದಂಗೆ ಅದಲ್ಲ.
ಹ್ಞೂ ಅಲ್ಲಿ ಹೆಚ್ಚಿಗೆ ಹಾಕ ಒಂದು ಸೇರು ರೊಟ್ಟಿ, ಒಂದು ಸೇರು ಹಿಟ್ಟಿಗೆ 20.
20ರಿಂದ 22 ಬಡಿತಾರಂತ ರೊಟ್ಟಿನ ತೆಳ್ಳಗೆ ಮೀಡಿಯಮ್ ಸೈಜ್ ಬಡ್ದು ಕೊಡ್ತಾರಂತ.
ಹಾಂ 20 ಹಾಕ. ಹ್ಞೂ
ಅವ್ರು ಕಟ್ಟಿಗೆ ಮೇಲೆ ಮಾಡಿಕೊಡ್ತಾರಂತ.
ಹ್ಞೂ
ಕಟ್ಟಿಗೆ ನೀವು ಕೊಡ್ಸಂದ್ರೆ ಅದೆಲ್ಲ ಕೊಡ್ಸೋಕ್ಕಾಗಲ್ಲ, ಒಂದು ರೊಟ್ಟಿಗೆ ಎಷ್ಟು ರೊಟ್ಟಿ ಲೆಕ್ಕ ಕೊಡೋದು ನಾನು ಅಂತಂದೆ.
ಹ್ಞೂ
ಹಾಗಿದ್ರೆ ಒಂದು ಸೇರಿಗೆ 22 ರೊಟ್ಟಿಗೂ 60 ರೂಪಾಯಿ ನೋಡಿರಿ ಅಂತಂದ್ರೆ.
ಹ್ಞೂ
ಹೊರಗೆ 5 ರೂಪಾಯಿ ಒಂದು ರೊಟ್ಟಿ ಸಿಗ್ತಾವೆ, ರೊಟ್ಟಿ ಹಿಂಗೈತಿ ಅಂತಂದ್ರೆ ನನ್ನ ಹೆಂಡ್ತಿಗೆ ಇನ್ನೂ ಡಿಮ್ಯಾಂಡ್ ಬರುತ್ತೆ ಹಿಂಗೆ ಅದ್ರಿಗೆ.
ನಮ್ದು ಅದು ಕರ್ತವ್ಯ ಮನೇನ ಗಂಡ ಮಕ್ಳು ಮಾಡಕ್ಕದು ಡಿಮ್ಯಾಂಡ್ ಗಿಮ್ಯಾಂಡ್ ಏನು ಇರಲ್ಲ ಅದ್ರಾಗ.
ಹ್ಞೂ
ಹ್ಞೂ ನನ್ಗೆ ನಾ ಉಳಿಸ್ತೀನಿ, ಬೇರೆ ಎಲ್ಲ ವೇಸ್ಟ್ ಮಾಡ್ತೀನಿ. ಇಲ್ಲೋಡೆ ಇದು ಒಂದೇ ಬೌಲ್ಯಾಗ ಒಂದು ಬೌಲು ತೊಗೊಂಡಿಲ್ಲ ಹಿಟ್ಟು ಹಚ್ಚಾಕ.
ಹ್ಞೂ ಹ್ಞೂ
ಹಿಟ್ಟು ಹಚ್ಚಿನಿ ಅಷ್ಟು ರೊಟ್ಟಿ ಬಡ್ದೇನಿ. ಹೆಂಗೆ ಬಡಿಬೇಡ ಎಲ್ಲರೂ ಇದಿಷ್ಟು ಸಾಂಬಾರು ಆಡಿಸಿ ಇಷ್ಟು ಇಷ್ಟು ಬರ್ತೈತಿ ಹಿಟ್ಟು, ಅಷ್ಟು ಖಾಲಿ ಮಾಡ್ತಾರೆ.
ಕೈಲಿ. ಹ್ಞೂ ಹ್ಞೂ ಎಷ್ಟು ಸಂಜೆ 6ಕ್ಕೆ ನಿಂತಿದ್ದೇನೆ?
ಹೋಗ್ರಿ ಈಗ ಕರೆಂಟ್ ಬಂದ್ಮೇಲೆ 8:30ಯಿಂದ ಚಾಲು, 8:45 ಚಾಲು ಮಾಡಿ ನೋಡ.
ಹ್ಞೂ, 10 ಗಂಟೆ ಆತು ಈಗ ಕರೆಕ್ಟ್.
ಹ್ಞೂ
ನಮ್ಮ ಹಂಗೆ ಮನೆ ಎಷ್ಟು ಬೆಳಗ್ಗೆ ರಾತ್ರಿ ಅಂದ್ರೆ ಗೊತ್ತಾಗಂಗಿಲ್ಲ, ಹಗಲು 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 ಇದ್ದಂಗೆ ಇರುತ್ತಲ್ಲ.
ಹ್ಞೂ ಹಾಂ ಯಾಕಂದ್ರೆ ಲೈಟ್ ಅಷ್ಟು ಹಾಕಿ ಈಗ ಇಲ್ಲಿ ದಪ್ಪನ್ ಮಾಡ್ತೀನಿ ನೋಡಿ, ಊಟಕ್ಕೆ ಮುಗಿಸ್ತೀನಿ.
ಅಲ್ಲಿ ಕಿಟಕಿ ನೋಡ್ರೆ ಗೊತ್ತಾಗತ್ತೆ. ಮುಗಿಸಿ ಎರಡು ರೊಟ್ಟಿ ಮುಗಿದೆ.
ಹ್ಞೂ ಅಯ್ಯೋ ಒಂದು 15.
ರೊಟ್ಟಿ ನಾನು ಹೊಟ್ಟೆ ತುಂಬಿಡ, ಹೊಟ್ಟೆ ಹೊಟ್ಟೆ ತುಂಬ್ದಂಗೆ ಆತು.
ಹೌದಾ?
ಹ್ಞೂ
ಹಂಗೆ ಮಾಡಬೇಡ, ತಿನ್ನಕ್ಕೆ ಮಾಡೀನಿ ನಾವು, ಹಿಂಗೆ ತೋರಿಸಿ ಹಿಂಗೆ ಇಡಕ್ಕೆ ಮಾಡಿಲ್ಲ.
ಹ್ಞೂ
ಈಗ ನೋಡ್ರಿ ರಾತ್ರಿ ಊಟಕ್ಕೆ ಬಿಸಿ ರೊಟ್ಟಿ, ಕಿರ್ಕ್ಸಾಲಿ ಪಲ್ಯ. ಕಿರ್ಕ್ಸಾಲಿ ಸಂಜೆನ ತೊಳೆದಿಟ್ಟಿದ್ರೆ ಇಷ್ಟು ನೀರು ಹಾಕಿದ್ದಿಲ್ಲ ಇದು ಪಲ್ಯ.
ಹ್ಞೂ
ಈಗ ತೊಳೆದು ಈಗ ಡೈರೆಕ್ಟ್ ಮಾಡೇ ಬಿಟ್ರೆ ಆರಾಕ್ ಬಿಡಲಿಲ್ಲ, ಹಾಗಾಗಿ ಸ್ವಲ್ಪ ನೀರು ಬಿಟ್ಟೈತೆ. ಅದು ಒಣಗಿಸಿ ಮಾಡ್ಬೇಕು ಅದನ್ನ ಆ್ಯಕ್ಚುಲಿ.
ಹ್ಞೂ
ಇರಲಿ, ಏನಾಗಲ್ಲ, ಹೆಂಗಿದ್ರು ಸೊಪ್ಪಿನ ಪಲ್ಯ ಹೆಲ್ದಿನೇ ಇರ್ತೈತಿ. ಆಮೇಲೆ ಸುಮಾರು ವರ್ಷನ ಆಯ್ತು ತಿಂದಿದ್ದನ್ನು.
ಹ್ಞೂ
ಆ ಯಜಮಾನ್ರು ಬಂದು ಇಲ್ಲ ಮಾಡೇ ಬಿಡಿ, ಇಲ್ಲ ಕೆಡುತ್ತದ ಅಂತಂದು. ಹಂಗಾಗಿ ಏನೇ ಹೇಳ್ರಿ, ರೊಟ್ಟಿ ಜೊತೆಗೆ ಸೊಪ್ಪಿನ ಪಲ್ಯ ಇದನ್ನು ನೋಡೋಕ್ಕೂ ಚಂದ, ತಿನ್ನೋಕ್ಕೂ ಖುಷಿ ಅಲ್ಲ ಅಲ್ಲ
ಹ್ಞೂ ಸೊಪ್ಪಿನ ಜೊತೆ ಪಲ್ಯ ಜೊತೆಗೆ ಇನ್ನೂ ಸ್ವಲ್ಪ ಯಾವ್ದಾರು ಒಂದೊಂದು ಥರ ಪಲ್ಯ ಇದ್ರೆ.
ಇನ್ನೊಂದು ಥರ ಪಲ್ಯ ಆಗ್ಬೇಕು.
ಹ್ಞೂ ಬಂದು ಸೋಸಿ ಕೊಟ್ರಿ ಅಂದ್ರೆ ಅటు ಬಾಯಿಗೆ ಬಂತಿಲ್ಲ ಅಂತಂದ್ರೆ ಬೆಳಗ್ಗೆ ಬಾಡಿ ಹೋಗ್ಬಿಡ್ತೈತ್ರಿ ಅದು ಗಟ್ರಕ್ಕೆ. ಹಿಂಗಾರ ಯಾಕಲ್ಲ ಒಟ್ಟು ಬಿಸಿ ರೊಟ್ಟಿ ಮಾಡ್ತೀನಿ ಸರ್, ಅದು ಗ್ರೇಟ್. ಇರಲಿ ಹೆಂಡತಿ, ಹುರ್ಕೋಬೇಡ.
ನಿನ್ನೇನಂತೂ ಅನ್ನೋದೆಲ್ಲ ಅಂದ ಆಮೇಲೆ ಮೇಲೆ ಲೈಟ್ ಮಾಡ್ತೀವಿ ಉಗ್ಸರ ಕೈಯಲ್ಲಿ ಉಗ್ಸಲ್ಲ.
ಹ್ಞೂ, ಹಾಗೇನಿಲ್ಲ. ಮತ್ತು ಆಕೆ ಒಬ್ಬಾಕಿ ಏನಂತ ಮಾಡ್ಬೇಕು ರೀ? ಇಷ್ಟೊತ್ತನ ಕಡಕ್ ರೊಟ್ಟಿ ಮಾಡೈತೆ ಹುಡುಗಿ, 20-30 ರೊಟ್ಟಿ ಮಾಡ್ಯಾಳ್ರಿ. ಸಾಮಾನ್ಯ ಕೆಲಸ ಅಲ್ಲದು ಈಗಿನ ಹುಡುಗ ರೊಟ್ಟಿ ಮಾಡೋದಂದ್ರೆ. ಅಲ್ಲ ಹುಡುಗಿ?
ಒಮ್ಮೆಲೆ ಬಿಸಿ ಬಿಸಿಯಲ್ಲಿ ಕುಂದಿರ್ತಾರೆ ನಮ್ಮ ಅಡಿಗೆ ಮೇಲೆ.
ಸರಿ, ಅಷ್ಟು ಊಟ ಮಾಡ್ತೀನಿ ನಾ.
ಸರಿ ಅಪ್ಪಾಜಿ, ಮಾತಾಡ್ಲೇಬೇಡ, ನೀನ ಸೋಗ್ ಮಾಡ್ತೀವಿ ಬರೀ ಕ್ಯಾಮ್ರಾ ಮುಂದೆ. ಸ್ನೇಹಿತರೆ ಈಗ ನೋಡ್ರಿ, ಏನಪ್ಪ ಅಂದ್ರೆ ಏನು ಉಂಡಿ ಅದನ್ನೆಲ್ಲ ನಿಮ್ಗೆ ನಾಳೆ ಲಾಗ್ನಾಗ ಶೇರ್ ಮಾಡ್ಕೋತೀನಿ, ಮಿಕ್ಕಿದ್ದೆಲ್ಲ ಮಾಡಿರೋದನ್ನ. ಈಗ ಇದು ಹಿಂದೆ ನೋಡ್ರಿ, ನನ್ನ ಹಿಂದೆ ಬಟ್ಟೆಗಳು ಹೆಂಗೆ ರಾಶಿ ಬಿದ್ದವು. ನಾನು ಈಗ ಟ್ರಿಪ್ಪಿಗೆ ಹೊಂಟಿವಲ್ಲ, ಹಂಗಾಗಿ ಡ್ರೆಸ್ ತೊಗೊಂಡಿಲ್ರಿ. ಆದ್ರೆ ಎಂತ ಗೊತ್ತ್ರಿ, ಮನೆ ಹಾಕೊಳಕಂತೇಳಿ ತೊಗೊಂಡೆ. ಆದ್ರೆ ಚಂದ ಅದಾವು. ಇವತ್ತು ಹೊಸ ಬೋಣ್ಗೆ ಅಲ್ಲ, ಹೊಸ ಬೋಣ್ಗೆ ನಾಳೆ ಹೋಗೋ ದಿವಸ ಉಟ್ಕೊಂಡು ಹೋಗ್ಬೇಕಂತೇಳಿ ಅನ್ಕೊಂಡಿನಿ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತ, ರೀಸೆಂಟಾಗಿ ತೋರಿಸಿನಿ ನಾನು, ನನ್ನ ಕಡೆ ಡ್ರೆಸ್ ಏಸದವು ಅಂತೇಳಿ. ಹಾಗಾಗಿ ಅನಿವಾರ್ಯವಾಗಿ ತೊಗೊಳಬೇಕಾಯ್ತು, ಯಾವ ಡ್ರೆಸ್ ಇರಲಿಲ್ಲ. ಇದನ್ನ ತೊಗೊಂಡೀನಿ. ಈ ಥರ ಅದ ನೋಡ್ರಿ, ಡೈಲಿವರೆಗೆ ಅಂತ ತೊಗೊಂಡಿದ್ದು. ಆದ್ರೆ ನಾನು ಡೈಲಿವರೆಗೆ ಆದ್ರೆ ನನ್ನ ಕೈಯಾಗ ಬಟ್ಟೆ ಬೇಗ ಹರಿತಾರೆ, ಯಾಕಂದ್ರೆ ಎಲ್ಲ ಕೆಲಸ ಮಾಡಿ ಎಲ್ಲದು ಹಿಂಗೆ ಬಟ್ಟೆಗೆ ಹಚ್ಚಿ ಹಚ್ಚಿ ಅವು ಬೇಗ ಹಾಳಾಗ್ಬಿಡ್ತಾವು. ಈಗ ಈ ನೈಟಿ ನಾನು ನೋಡ್ರಿ 3 ತಿಂಗಳಾಗಿಲ್ಲ, ಅಲ್ಲೇ ಯಾವ ಪರಿ ಆಗ್ಯಾವ, ಹೊಲಸಾಗ್ಬಿಟ್ಟವು. ಹಾಗಾಗಿ ಇವನ್ನ ಎಲ್ಲರ ಹೊರಗೆ ಪರಗ ಹೋದ್ರೆ ಹಾಕೋಣಕಂತೇಳಿ ಮಾಡ್ಬೇಕಂತ ಮಾಡೀನಿ.
ಮಮ್ಮಿ
ಈ ಥರ ಐತಿ. ಇದಕ್ಕೆ ಜೊತೆಗೆ ಪ್ಯಾಂಟ್ ಬಂದೈತ್ರಿ, ಸ್ಲೀವ್ಸ್ಗೆ ಈ ಥರ ಸಿಂಪಲ್ ಈ ಥರ ಲೇಸ್ ವರ್ಕ್, ನೆಕ್ಕಿಗೆ ಲೇಸ್ ವರ್ಕ್ ಐತಿ. ಆಮೇಲೆ ಅದ್ರ ಜೊತೆಗೆ ಪ್ಯಾಂಟ್ ನಂಗೆ ಇಷ್ಟ ಆಗಿದೆ ಏನು ಗೊತ್ತ್ರಿ, ಸೈಜ್ ಎಲ್ಲಿ ಟೇಲರಿಗೆ ಹೋಗೋ ಅವಶ್ಯಕತೆನೇ ಅಲ್ಲ, ಅಷ್ಟು ಚಂದ ಸೈಜ್ ಅದಾವ ರೀ. ನನಗೆ ಹೇಳಿ ಮಾಡ್ಸಂಗೆ ಹೊಲ್ಸಂಗೆ ಅದಾವು, ಹಾಗಾಗಿ ಇಷ್ಟ ಆಯ್ತು. ಇದು ತೊಗೊಂಡಿದ್ದು ಎದ್ರಾಗಪ್ಪ, ಇದು ಫ್ಲಿಪ್ಕಾರ್ಟ್ನಾಗ ರೀ ಇದನ್ನು ತೊಗೊಂಡಿದ್ದು. ನೀವು ಮೊನ್ನೆ ಆ ಡ್ರೆಸ್ಸಿಗೆ ನಾನು ರಿಟರ್ನ್ ಮಾಡಿದೆ ಅಂತ ಹೇಳಿದೆ. ಆ ಡ್ರೆಸ್ಸಿಂದು ಲಿಂಕ್ ಕೇಳಿರಿ ಎಲ್ಲರೂ. ನಂಗೆ ಫ್ಲಿಪ್ಕಾರ್ಟ್ನಾಗ ಲಿಂಕ್ ತೆಗಿಯೋದ ಗೊತ್ತಿಲ್ಲ, ಯಜಮಾನ್ರಿಗೆ ಬೇಕಾದ್ರೆ ಹಚ್ಚಿ ಬೇಕಾದ್ರೆ ಹುಡುಕಿ ಅದೇ ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಇಲ್ಲ ಇದ್ರಾಗಾರ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿರಿ. ಇದು ಒಂದು, ಇದು ಜೋಡಿ ಮೇಲೆ ತೊಗೊಂಡಿ ನಾನು, ಇದು ಪ್ಯಾಂಟು, ಇದು ಟಾಪು. ಆಮೇಲೆ ಹಾಕೊಂಡು ತೋರಿಸ್ತೀನಿ ನಿಮ್ಗೆ ನಾಳೆ ಲಾಗ್ನಾಗ. ಆಮೇಲೆ ಇದು ಒಂದು, ಅದನ್ನ ನಾನು ವೇರ್ ಮಾಡಿ ನೋಡಿದೆ, ಕರೆಕ್ಟ್ ಐತಿ. ಹಾಗಾಗಿ ಇದನ್ನೇನು ಓಪನ್ ಮಾಡಿಲ್ಲ ಈ ಥರ. ಯಾಕಂದ್ರೆ ಡೋರ್ ಹಾಕೋದ್ನ ಬಿಸಿಲು ಬರತೈತಿ, ಇದು ಬರ್ತಾ ಬಂದಡಿ ಪಾಪ ಬರ್ರಿ.
ಪಾಪ ತೆಗ್ದಿಲ್ಲ.
ಈ ಥರ ಐತಿ ನೋಡಿ. ಸರಿ, ಈ ಕಡೆ ಬ್ಲೂ ಆಮೇಲೆ ರೆಡ್ ಮಿಕ್ಸ್ ಐತಿ, ಇದು ಪಿಂಕ್ ಸ್ಕೈ ಬ್ಲೂ ಮಿಕ್ಸ್ ಐತಿ ಜೊತೆ ಮೇಲೆ ಎರಡೂ ಚಂದ ಅದ ಡ್ರೆಸ್. ರೇಟ್ 650 ರೂಪಾಯಿ ಅಂದ್ರಿ ಎರಡಕ್ಕೂ. ಚಲೋ ಅನಿಸ್ತು ನಂಗೆ ಯಾಕೋ, ಕ್ವಾಲಿಟಿ ಓಕೆ, ಪರವಾಗಿಲ್ಲ. ಆ ರೊಕ್ಕಕ್ಕೆ ಬೆಲೆ ಅಂತ ಐತಿ, ಆ ಥರ ಅದು ಕ್ವಾಲಿಟಿ ಹೆವಿ ಚಲೋ ಕ್ವಾಲಿಟಿ ಅಂತ ಹೇಳಲ್ಲ, ಇಲ್ಲ ಅಂತಲೇ ಹೇಳಲ್ಲ.
ಅಮ್ಮ ನಮ್ಮ ಬಸ್ ಬಂತು ಮಮ್ಮಿ.
ಮಾಡೋದು.
ಯಾಬಿಕ್ ಫ್ಯಾಷನ್ ಅಂತ ಚಂದ ಅದಾವು. ಒಟ್ಟಿನಲ್ಲಿ ನಾವು ಟ್ರಿಪ್ಪಿಗೆ ಹೋಗೋ ತಯಾರಿ ಭರ್ಜರಿಯಾಗಿ ನಡೆದೈತಿ. ಡ್ರೆಸ್ ಆಯಿತು, ಎಲ್ಲ ಅಡುಗೆ ಆಯಿತು, ಎಲ್ಲ ಆಯಿತು. ಇನ್ನು ಹೊರಡೋದು ಎಲ್ಲಿಗೆ ಏನಂತೇಳಿ ನಿಮ್ಗೆ ನಾಳೆ ಲಾಗು ನಾಗ ಗೊತ್ತಾಕೈತ್ರಿ. ನಾಳೆ ಲಾಗ್ನ ಎಲ್ಲರೂ ನೋಡ್ರಿ, ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ.
ಗಾಡಿ ಹೋಗಿ ಚಪ್ಪಲ್ ಹಾಕೊಂಡು ಹೋಗಿ ಮಾಡ.
ಹೆಂಗದವು ಡ್ರೆಸ್ ಅಂತೇಳಿ ನೋಡಿ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ನಿನ್ನೆ ವಿಡಿಯೋಕ್ಕೆ ಭಾಳ ಅಂದ್ರೆ ಭಾಳ ಜನ ಇಷ್ಟಪಟ್ಟಿರಿ, ಭಾಳ ಯೂಸ್ಫುಲ್ ಆಯ್ತು, ಖುಷಿ ಆಯ್ತು ಅಂತ ಎಲ್ಲ ಕಮೆಂಟ್ ಹಾಕಿರಿ. ಭಾಳ ಖುಷಿ ಆಯ್ತು ನನಗೂ. ನನಗೆ ನಾನು ಮಾಡ್ತಿರೋದನ್ನ ಹೇಳ್ಕೊಂಡೀನಿ. ಅದು ಒಂದು ಒಬ್ರು ಇಬ್ರು ಮೂರು ಜನಕ್ಕೆ ಹೆಲ್ಪ್ ಆದ್ರೆ ನಂಗೆ ಭಾಳ ಖುಷಿ ಆಗ್ತಾ. ಆದ್ರೆ ಸರಿ ಯಾವಾಗ ಬೀಳ್ತಿ. ಹಾಗಾಗಿ ಅದು ವಿಡಿಯೋ ಮಾಡಿದ್ದಕ್ಕೆ ನಂಗೆ ಖುಷಿ ಆಯ್ತು, ಅಷ್ಟು ಜನಕ್ಕೆ ಇಷ್ಟ ಆಯ್ತಲ್ಲ ಅಂತೇಳಿ. ಆಮೇಲೆ ಮತ್ತೆ ಅದ್ರಾಗ ಒಂದಿಷ್ಟು ಮಂದಿ ಜನ ಕೇಳಿರಿ, ಮನೆ ನಿಮ್ಗೆ ಖರ್ಚು ಎಷ್ಟಾಯ್ತು ಹೆಂಗೆ ಅದೆಲ್ಲ ಕೇಳಿರಿ. ಅದನ್ನು ನಾನು ಒಂದಲ್ರಿ ಎರಡು ಮೂರು ವಿಡಿಯೋ ಮಾಡೀನಿ ಆಲ್ರೆಡಿ. ಮನೆಗೆ ನಾವು ಎಷ್ಟು ತೊಗೊಂಡ್ವಿ, ಹೆಂಗೆ ಖರ್ಚು ಟೋಟಲ್ ಎಷ್ಟಾಯ್ತು ಅದ್ರ ಬಗ್ಗೆ ವಿಡಿಯೋ ಮಾಡೇ ಮಾಡೀನಿ. ಬೇಕಾದ್ರೆ ನಮ್ಮದು ಸ್ವಲ್ಪ ಹಿಂದಿನ ವಿಡಿಯೋದಾಗ ನೋಡಿದ್ರೆ ನಿಮ್ಗೆ ಗೊತ್ತಾಕೈತಿ. ಅದು ವಿಷಯ ಅದನ್ನ ಇಟ್ಟ ಟೈಟಲ್ ಇಟ್ಟ ಮಾಡೀವಿ. ಟೋಟಲ್ ನಮ್ಮ ಮನೆಗೆ ಎಷ್ಟು ಕೊಟ್ವಿ ನಾವು ಅಂತೇಳಿ ವಿಡಿಯೋ ಮಾಡೀನಿ.
ನಾನು.
ಒಂದ್ಸರಿ ಹೋಗಿ ಚೆಕ್ ಮಾಡಿರಿ. ಇಲ್ದಂದ್ರೆ ನಂಗೆ ಸಿಕ್ಕರೆ ಲಿಂಕನ್ನ ನಾನು ಕೊಟ್ಟಿರ್ತೀನಿ. ಒಟ್ಟಿನಲ್ಲಿ ನಾವು ನೀವು ಹೇಳಿದ್ರಿ ಮನ್ವಿತಿನ ಸುರತಿಗೆ ಬಿಟ್ಟು ಹೋಗಿದ್ದಕ್ಕೆ ಭಾಳ ಜನ ಇದು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡಿದ್ರಿ. ಹಾಗಾಗಿ ಈಗ ಈ ಸಲ ಮನ್ವಿತಿನ ಕರ್ಕೊಂಡು ಹೊಂಟೀವಿ. 1 2 3 3 ದಿನ ಅಥವಾ 4 ದಿನ ಇಷ್ಟ ಆಗುತ್ತೆ ರೀ ನಾವು ಹೋಗಿ ವಾಪಸ್ ಬರೋಕೆ. ಒಟ್ಟು ನೀವೆಲ್ಲ ಬಿಟ್ಟು ಹೋಗಿ ಮತ್ತೆ ಎದಕ್ಕಾರ ಹೋದ್ರೆ ಕರ್ಕೊಂಡೋರಿ ಕರ್ಕೊಂಡೋರಿ ಅಂತಿದ್ರು. ಹಂಗೆ ಅವ್ನ ಸಲುವಾಗಿ ಅಲ್ರಿ, ನಾವು ಹೋಗ್ಬೇಕಾಗಿತ್ತು. ಎಷ್ಟೋ ವರ್ಷ ಆಗಿತ್ತು ಹೋಗಿ. ಯಾವ ಪ್ಲೇಸ್ ಅದೆಲ್ಲ ನಿಮ್ಗೆ ನಾಳೆ ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಈಗ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ನಮಸ್ಕಾರ.
ಬಾಬಾ ನಮಸ್ಕಾರ. ಬಾಬಾ ನಮಸ್ಕಾರ.